ಮಲೆನಾಡಿನ ಜೀವನಾಡಿ Tunga ಜಲಾಶಯಕ್ಕೆ ಒಳಹರಿವಿನ ಪ್ರಮಾಣ 2,182 Cusec ಹಾಗೂ ಹೊರಹರಿವಿನ ಪ್ರಮಾಣ 2,182 Cusec ಆಗಿದೆ. ಇದು ರಾಜ್ಯದ ಅತಿ ಚಿಕ್ಕ ಜಲಾಶಯವಾಗಿದ್ದು, ಇದರ ಒಟ್ಟು ಸಂಗ್ರಹಣಾ ಸಾಮರ್ಥ್ಯ 3.24 ಟಿಎಮ್‌ಸಿ ಆಗಿದೆ. ಜಲಾಶಯದಲ್ಲಿ ಪ್ರಸ್ತುತ ನೀರಿನ ಮಟ್ಟ 2.411 ಟಿಎಮ್‌ಸಿ ಆಗಿದ್ದು, ಜಲಾಶಯದ ಎಡದಂಡೆ ನಾಲೆಗೆ 394 Cusec ಹಾಗೂ ಬಲದಂಡೆ ನಾಲೆಗೆ 121 Cusec ನೀರನ್ನು ಹರಿಸಲಾಗಿದೆ. ಕಳೆದ 24 ಗಂಟೆಗಳ ಹಿಂದೆ ಜಲಾಶಯದ ಬಲದಂಡೆ ಕಾಲುವೆಗೆ 351 Cusec ನೀರನ್ನು ಹರಿಸಲಾಗಿತ್ತು. ಇಂದು ಬಲದಂಡೆ ಕಾಲುವೆಗೆ ಹೆಚ್ಚಿನ ಪ್ರಮಾಣದ ನೀರನ್ನು ಹರಿಸಲಾಗಿದೆ.